ಸರ್, ತುಂಬ ಖುಷಿ ಇದೆ. ಆವಾಗಲೇ ನಾನು ಹೇಳ್ತಿದ್ದಂಗೆ, ಇವಾಗ ನೀವು ಹೇಳಿದ್ರಿ ಹಬ್ಬದ ವಾತಾವರಣ ಅಂತ. ಸೊ ಯಾವುದೇ ಹಬ್ಬ ಆಗಿರಲಿ, ನಾವು ಅಂದರೆ ಮುಂಚೆ ಒಂದು ಟೈಮಲ್ಲಿ ಮನೆ ಮನೆಗೆ ಹೋಗಿ ಪ್ರತಿಯೊಬ್ಬರಿಗೂ ನಮ್ಮದೊಂದು ಫಂಕ್ಷನ್ ನಡೀತಾ ಇದೆ, ನೀವು ಬನ್ನಿ ಅಂತ ಅಂದಾಗ ಅದೊಂದು ಕನೆಕ್ಷನು, ಅದೊಂದು ಬಾಂಡಿಂಗ್ ಬಿಲ್ಡ್ ಆಗೋದು ಪ್ರತಿಯೊಬ್ಬರಲ್ಲೂ. ಇವಾಗ ನಾನೇ ಇಲ್ಲಿರೋರಿಗೆ ರ್ಯಾಂಡಮ್ ಆಗಿ ಹಾಂ ಎಲ್ಲರೂ ಬಂದ್ಬಿಡಿ ಅಂತ ಅಂದರೆ ಯಾರಿಗೂ ಕನೆಕ್ಟ್ ಆಗಲ್ಲ. ಬಟ್ ನಾನು ಇಂಡಿವಿಜುವಲ್ ಆಗಿ ನೀವು ಬನ್ನಿ, ನೀವು ಬನ್ನಿ ಅಂತ ಹೇಳಿದ್ರೆ ನನ್ನನ್ನು ಕರಿತಾ ಇದ್ದಾರೆ ಅಂತ ಅಂದ್ಬಿಟ್ಟು ಅದೊಂದು ಕನೆಕ್ಷನ್ ಬಿಲ್ಡ್ ಆಗುತ್ತೆ. ಸೊ ಹಾಗಾಗಿ ನಾವು ಹೊಸಬ್ರಾಗಿರೋದ್ರಿಂದ ನಮ್ಮದೊಂದು ಸಿನಿಮಾ ನವೆಂಬರ್ 21ಕ್ಕೆ ಬರ್ತಿದೆ ಅಂದರೆ ಹ್ಞೂ ಸಿನಿಮಾ ಬರ್ತಿದೆ ಅಂತ ನಾರ್ಮಲಾಗಿ ಜನ ರಿಯಾಕ್ಟ್ ಮಾಡ್ತಾರೆ. ಬಟ್ ನಾವೇ ಖುದ್ದಾಗಿ ಹೋಗಿ ಪ್ರತಿ ಕಾಲೇಜಸ್ಗೂ ಹೋಗಿ ಪ್ರತಿ ಸ್ಟೂಡೆಂಟ್ಸ್ಗೂ ನಮ್ಮದೊಂದು ಸಿನಿಮಾ ಬರ್ತಿದೆ, ನಿಮಗೋಸ್ಕರ ಅಂತಲೇ ಮಾಡಿರೋದು, ಕಂಪ್ಲೀಟ್ಲಿ ಜೆನ್ಜಿಗೆ ಮಾಡಿರುವಂಥ ಸಿನಿಮಾ. ಸೊ ದಯವಿಟ್ಟು ಬನ್ನಿ ನೋಡಿ ಅಂತ ಅವ್ರಿಗೊಂದಷ್ಟು ಎಂಟರ್ಟೈನ್ ಮಾಡಿ ಅವರಿಗೆ ನಾವೇ ಅಷ್ಟು ಜನ ಕನೆಕ್ಟಾಗಿ ಕರೆದ್ವಿ ಅಂತ ಅಂದರೆ ಅದೆಲ್ಲೋ ಒಂದು ಕಡೆ ಅವ್ರ ಮನಸ್ಸಲ್ಲಿ ಸ್ಟ್ರಾಂಗಾಗಿ ಉಳಿಯುತ್ತೆ. ಗುರು, ಈ ಪಿಕ್ಚರ್ ಒಂದು ಸಲ ಆದರೂ ನೋಡಬೇಕು, ಅಟ್ಲೀಸ್ಟ್ ಪಿಕ್ಚರ್ ನೋಡಿಲ್ಲ ಅಂದರೂ ಟ್ರೈಲರ್ ಆದರೂ ಓಪನ್ ಮಾಡಬೇಕು ಅನ್ನೋ ಮನಸ್ಸು ಬರುತ್ತೆ. ಆ ಟ್ರೈಲರ್ ಓಪನ್ ಮಾಡಿದ್ರೆ ನನಗೆ ಕಾನ್ಫಿಡೆನ್ಸ್ ಇದೆ, ನಮ್ಮ ಸಿನಿಮಾ ಅವ್ನು ನೋಡೇ ನೋಡ್ತಾನೆ.
ರಾಜ್ಯದ ಯಾವ್ಯಾವ ಜಿಲ್ಲೆಗಳಿಗೆ ಭೇಟಿ ಕೊಡ್ತೀರಾ?
ಸರ್, ಕರ್ನಾಟಕದ ಪ್ರತಿ ಜಿಲ್ಲೆಗೂ ಹೋಗಬೇಕು ಅನ್ನೋದೇ ನಮ್ಮ ಉದ್ದೇಶ. ಆದಷ್ಟು ಆದಷ್ಟು ಅಲ್ಲ, 31 ಜಿಲ್ಲೆಗೂ ಕವರ್ ಮಾಡಬೇಕು ಅನ್ನೋದೇ ಟಾರ್ಗೆಟ್ ಇದೆ. ಸೊ ಮಾಡ್ತೀವಿ, ಅಚೀವ್ ಮಾಡ್ತೀವಿ. ನಾಳೆಯಿಂದ ಸ್ಟಾರ್ಟ್.
ಎಸ್, ಇಲ್ಲಿ ತನಕ ಬಿಡುಗಡೆ ಆಗಂತ ಎಲ್ಲ ಕಂಟೆಂಟ್ಗಳು ಜನ ಪ್ರೀತಿಯಿಂದ ಅಕ್ಸೆಪ್ಟ್ ಮಾಡಿದ್ದಾರೆ. ಎಷ್ಟು ಖುಷಿ ಇದೆ? ಸಾಂಗ್ಗಳೆಲ್ಲ ಬಂದಿದೆ, ಟೀಸರ್ ಬಗ್ಗೆ ಒಳ್ಳೆ ರೆಸ್ಪಾನ್ಸ್ ಇದೆ. ಬಾ ಈ ಕಡೆಗೆ.
ಅವ್ರಿಗೆ ಅಡ್ಡ ಬರುತ್ತೆ.
ಏನಿಲ್ಲ ಬಾ.
ತುಂಬ ಖುಷಿ ಇದೆ. ಆ್ಯಂಡ್ ಜನಗಳ ಕಡೆಯಿಂದನೂ ಒಳ್ಳೆ ರೆಸ್ಪಾನ್ಸ್ ಕೂಡ ಬಂದಿದೆ. ಸೊ ಹಂಗೆ ರೆಸ್ಪಾನ್ಸ್ ತುಂಬ ಚೆನ್ನಾಗಿ ನಿಮ್ಮ ಕಡೆಯಿಂದ ಸಪೋರ್ಟ್ ಎಲ್ಲ ಹೀಗೆ ಇರಲಿ. ಆ್ಯಂಡ್ ನಾಳೆಯಿಂದ ಪ್ರಮೋಷನ್ ಸ್ಟಾರ್ಟ್ ಆಗ್ತಿದೆ, ಹೀಗೆ ಸಪೋರ್ಟ್ ಮಾಡಿ.
ಸೊ ಎಲ್ಲೊಂದ್ ಕಡೆ ಟೈಟಲ್ಲೇ ಕಂಗ್ರ್ಯಾಚುಲೇಷನ್ಸ್ ಇಟ್ಕೊಂಡಿದ್ರೆ, ಸೊ ಗೆಲುವಿನ ಹತ್ರದಲ್ಲಿ ಇದ್ದೀರಾ ಅಂತ ಅನ್ಸುತ್ತೆ. ಟೈಟಲ್ ಯಾವುದೊಂದು ಪಾಸಿಟಿವ್ ವೈಬ್ ಇದೆ.
ಹೌದು. ಆ್ಯಂಡ್ ಸೊ ಸಿನಿಮಾ ಅಂದರೆ 3 ಇಂಪಾರ್ಟೆಂಟ್ ಸ್ಟೆಪ್ಸ್ ಇದೆ. ಫಸ್ಟ್ ಸ್ಟೆಪ್ ಬಂದು ಒಳ್ಳೆ ಕತೆ ಮಾಡೋದು. ಸೆಕೆಂಡ್ ಸ್ಟೆಪ್ ಕತೆಗೆ ತಕ್ಕ ಹಾಗೆ ಕ್ಯಾಸ್ಟಿಂಗ್ ಮತ್ತು ಶೂಟಿಂಗ್ ಮಾಡೋದು. Third one promotions. So ಇವಾಗ ನಾವು ಅದನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ಇರಲಿ ಅಷ್ಟೇ.
Hi sir.
Madam, ಕಳೆದ ಸಲ ಕಾರ್ಯಕ್ರಮದಲ್ಲಿ ಇರಲಿಲ್ಲ, ಬಟ್ ರೆಸ್ಪಾನ್ಸ್ ಹೇಗಿತ್ತು ಅಂತ ಅಂದ್ಬಿಟ್ಟು ಕಾಲೇಜ್ ಹುಡುಗರು ತೋರಿಸ್ಕೊಟ್ರೆ ಆಕ್ಚುಲಿ ಮೊನ್ನೆ ರೀಸೆಂಟ್ ಆಗಂತ ಇವೆಂಟ್. ಸೊ ಎಷ್ಟು ಖುಷಿ ಇದೆ ಅಂದ್ರೆ ಈ ಥರದೊಂದು ಕಂಟೆಂಟ್ಗಳನ್ನ ಜನ ಇಷ್ಟಪಟ್ಟು ಪ್ರೀತಿಯಿಂದ ಅಕ್ಸೆಪ್ಟ್ ಮಾಡ್ಕೊತಾರ.
ಹೌದು, ನಂಗಂತೂ ತುಂಬ ಖುಷಿ ಆಗುತ್ತೆ. ಅನ್ಫಾರ್ಚುನೇಟ್ಲಿ ಬೇರೆ ಪ್ರೋಗ್ರಾಮ್ ಇತ್ತು ಆವಾಗ, ಬಟ್ ಈಗ ನಮ್ಮ ಸಿನಿಮಾ ಟೀಮ್ ಜೊತೆ ಇಡೀ ಕರ್ನಾಟಕನೇ ಸುತ್ತಾಡ್ತಾ ಇದ್ವಿ. ಸೊ ಆ ಖುಷಿನೇ ಬೇರೆ ನನಗೆ. ಆ್ಯಂಡ್ ಅಲ್ಲಿ ಹೇಳಿದಾಗೆ ನಾನು ಜಾನ್ವರಿ 1ಗೆ ಒಂದು ಲಿಸ್ಟ್ ಬರೆದಿರ್ತೀನಿ ನನ್ನ ಡೈರಿಯಲ್ಲಿ. ಸೊ ಈ ವರ್ಷ ಇಡೀ ಕರ್ನಾಟಕ ಸುತ್ತಾಡಬೇಕು ಅಂತ ಒಂದು ಆಸೆ ಇತ್ತು. ಸೊ ಆ ಆಸೆ ಈಗ ಸಾಧಿಸೋಕ್ಕೆ ಒಂದು ಅವಕಾಶ ಸಿಗ್ತಿದೆ, ಎಸ್ಪೆಷಲಿ ನಮ್ಮ ಸಿನಿಮಾ ಮೂಲಕ. ಸೊ ನಂಗಂತೂ ತುಂಬ ಖುಷಿ ಆಗ್ತಾ ಇದೆ and I'm very excited to meet everyone.
Cinema ಮೂಲಕ ಪ್ರತಿ ಜಿಲ್ಲೆಗಳಿಗೆ ಭೇಟಿ ಈ ಥರ ಅದೊಂದು ಸ್ಪೆಷಲ್ ಇರುತ್ತೆ ಅವ್ರ ಜೊತೆ, ಜೀವನ ಪೂರ್ತಿ ನೆನಪಲ್ಲಿರುವಂಥ ಒಂದು ವಿಷಯ ಅದು ಎಲ್ಲ ಜಿಲ್ಲೆಗಳ ಭೇಟಿ ಕೊಡೋದು.
ಹೌದು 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 ಹೌದು. ಆ್ಯಕ್ಚುಲಿ ಒಬ್ಬ, I mean, ಅಲ್ಲಿ ಹೇಳಿದಾಗೆ ನಾವು ಕಲಾವಿದರಿಗೆ ಅದೆಲ್ಲ ಗೊತ್ತಿರಬೇಕು, ಅವರ ಭಾಷೆ, ಅವರ ಕಲ್ಚರ್, ತಿಂಡಿ, ಊಟ, ಅದೆಲ್ಲ ಆ ತಿಳುವಳಿಕೆ ಇರಲೇಬೇಕು. ಸೊ ನಾನಂತೂ ತುಂಬ ಎಕ್ಸೈಟೆಡ್ ಆಗಿದ್ದೀನಿ ಅದೆಲ್ಲ ಎಕ್ಸ್ಪ್ಲೋರ್ ಮಾಡೋಕ್ಕೆ. ಆ್ಯಂಡ್ ಬರೀ ಒಂದು 10-15 ಪ್ಲೇಸಸ್ನ ವಿಸಿಟ್ ಮಾಡಿದ್ದೀನಿ. ಸೊ ಈಗ ಇಡೀ ಕರ್ನಾಟಕನೇ ಸುತ್ತಾಡ್ತಾ ಇದ್ದೀನಿ. ಸೊ ಯಾ,
ಇವತ್ತು ಅತಿಥಿಯಾಗಿ ಸಾರಾ ಗೋವಿಂದ್ ಅವರು ಬಂದಿರುವಂಥದ್ದು. ಅಂದ್ರೆ kannada ಅಂತ ಫಸ್ಟ್ ನೆನಪಾಗದೆ ಅವರ ಹೋರಾಟ ಮತ್ತೆ ಅವರ ಏನೋ ಪ್ರತಿಭಟನೆಗಳು ಅದೆಲ್ಲವೂ ನೆನಪಾಗೋದು. ಸೊ ಅವರು ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟರು.
ಯಾರು ಸರ್?
ಸಾರಾ ಗೋವಿಂದ್ ಅವರು.
Oh okay, sorry <laughs> sir, <laughs> sorry.
Sara Govind ಅವರು.
ಸರ್, ನಿಜವಾಗ್ಲೂ ಖುಷಿ ಆಗುತ್ತೆ. ಅಂದರೆ ಯಾಕೆಂದರೆ kannada ನಮ್ಮ ಭಾಷೆ ಅಂತ ಬಂದಾಗ ಮೊದಲು ಅವರು ನಿಲ್ಲುವಂಥ ವ್ಯಕ್ತಿ, ಅಂಥವರೇ ಬಂದು ನಮ್ಮ ಈ ಒಂದು ಅಂದರೆ ಇಡೀ ಕರ್ನಾಟಕಕ್ಕೆ ಸುತ್ತಬೇಕು ಅಂತ ಅಂದಾಗ ಅದಕ್ಕೆ ಚಾಲನೆ ನೀಡಿದಾಗ ನಿಜವಾಗ್ಲೂ ಖುಷಿ ಆಗುತ್ತೆ.